ನಮ್ಮ ಮನೆ ಬೆಡ್ಡ ಗುರು ಇದು. ತಂದಾನಿ ತಾನೇ. ಅದ್ಯಾವುದೋ ಮೋನಿಕಾ ಮೋನಿಕಾ ಬಿಟ್ರೆ ನೀನು ಮಾಡ. ಅಕ್ಕ ಬನ್ನಿ ಅಕ್ಕ, ಗಂಡು ಹೆಣ್ಣು ಹೊಂಟೋಯ್ತಾರೆ ಮನೆಗೆ, ನೀವು ಹಿಂಗೆ ಮಾಡ್ತಾ. ಎಂಟ್ರಿ ಆಗಿದ್ವಿ, ಹಿಂದೆ ಎಲ್ಲ ನೋಡ್ತಾ ಇರ್ಬೋದು ಹೆಂಗೆ ಕಾಣಿಸ್ತಿದೆ ಅಂತ.
ಆ್ಯಂಡ್ ಎಂಟ್ರಿ ಆಗಿದ್ದೀವಿ. ಎಂಟ್ರಿ ನೋಡಿ, ಎಂಟ್ರಿನೇ ಸಖತ್ತಾಗೈತೆ.
ಊಟ ಚೆನ್ನಾಗಿತ್ತಾ? ಊಟ ಸೂಪರ್ ಆಗಿತ್ತು. ಹೆಂಗ್ ಸೀರೆ ಹಾಕಿದ್ದಾರೆ, ಇವ್ರು ಹೆಂಗ್ ಒಡವೆ ಹಾಕಿದ್ದಾರೆ ಅಂತ ಡಿಸ್ಕಸ್ ಮಾಡ್ತವ್ರೆ. ಗೈಸ್, 1 ಲಕ್ಷ ಥರ ಸ್ವೀಟ್ ಇದೆ, but we are not choosing sweet. Sir, ಊಟ ಮಾಡಿದ್ರಾ? ಹೇ ಹೇ ಓ ಯಾಕೆ 10:30 ಆದರೂ ಇನ್ನೂ ರಿಸೆಪ್ಷನ್ ನಡೀತಾನೆ ಇದೆ ನೋಡಿ. ಇಷ್ಟು ಚೆನ್ನಾಗಿದ್ದಾರೆ ಇನ್ನು ಚೌಟ್ರಲ್ಲಿ. Hi guys, welcome back, welcome back to another vlog on Saga Stories. Saga ಸ್ಟೋರಿಯ ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಾವು ಒಂದು ರಿಸೆಪ್ಷನ್ಗೆ ಹೋಗ್ತಾ ಇದ್ದೀವಿ ಗೈಸ್. ಒಂದ ಎರಡ ಗೊತ್ತಿಲ್ಲ ಇನ್ನೂ. ಎರಡು ರಿಸೆಪ್ಷನ್ ಇದೆ, ಎರಡು ಮದುವೆಗೆ ಇನ್ವೈಟ್ ಇದೆ ನಮಗೆ. ಸೊ ನಾವು ಒಟ್ಟಿಗೆ ಹೋಗ್ತಾ ಇದ್ವಿ. ತುಂಬ ಏನೇನೋ ಆ್ಯಕ್ಚುಲಿ ನಮಗೆ ಎರಡೆರಡು ಕಡೆಯಿಂದ ಇದು ಕನೆಕ್ಷನ್ ಇದೆ ಈ ಮದುವೆಗಳಿಗೆ. ಸೊ ಯಾವ ಕಡೆಯಿಂದ ಏನು ಅಂತ ಎಲ್ಲ ಹೇಳ್ತೀವಿ. ಆ್ಯಂಡ್ ನಮ್ಮ ಮನೇಲಿ ಇಬ್ಬರು 2-3 ಅವರಿಂದ 3 ಅವರ್ ಒಂದು ಸಿನಿಮಾ ಮುಗಿಸಿ ಆಚೆ ಬರ್ಬೋದಾಗಿತ್ತು. 3 ಗಂಟೆಯಿಂದ ಇಬ್ಬರು ಮಹಿಳಾ ಮಣಿಯರು ರೆಡಿ ಆಗ್ತಾನೇ ಇದ್ದಾರೆ, ಆಗ್ತಾನೇ ಇದ್ದಾರೆ, ಆಗ್ತಾನೇ ಇದ್ದಾರೆ. ಇನ್ನೂ ಮುಗ್ದಿಲ್ಲ. ಮನೆ ಎಲ್ಲ ಮೆಸ್ಸಾಗಿದೆ. ಮನೆಯೆಲ್ಲ ಮೆಸ್ ಮಾಡಿ ನೋಡಿ. ಬರೀ ಒಂದು ತುಣುಕು ತೋರಿಸ್ತೀನಿ ನೋಡಿ ಹೆಂಗಿಟ್ಕೊಂಡವ್ರು. ನಮ್ಮ ಮನೆ ಬೆಡ್ಡ ಗುರು ಇದು. ತಂದಾನಿ ತಾನೇ.
ನಾನು ಕೂದಲು ಬಿಡ್ಬೇಕಾ?
ಏ ಏನ್ರ ಹಿಂಗೆ ಮಿಂಚ್ತಾ ಇದ್ದೀರ ನೀವು? ಕಗಿ ನಿನ್ನ ಮದ್ವೆಗೆ ಹೆಂಗೆ ರೆಡಿ ಆಗಿತ್ತಿಲ್ವಲ್ಲ ಇವಳು? ಫುಲ್ ಮಿಂಚ್ತಾ ಇದ್ದಾಳೆ ನೋಡಿ. ಚಂದು ಚಂದು ತಡಿಯಾಂಡಮ್ಮ ಟ್ರಿಪ್ ಹೋಗಿ ಎಷ್ಟು ಕಿಲೋಮೀಟರ್ ಟ್ರೆಕ್ ಅದು?
7 ಕಿಲೋಮೀಟರ್ ಇಲ್ಲ, ಅದು ಒಂದು ಟ್ರಕ್ಕಲ್ಲಿ ಹೋಗ್ತೀವಲ್ಲ, 3.5 3.5 ಅಷ್ಟೇ.
ಓಕೆ, ಚೆನ್ನಾಯ್ತಾ? ಟ್ರೆಕ್ ಮಾಡ್ಕೊಂಬಂದು ಈಗ ರಿಸೆಪ್ಷನ್ಗೆ ಹೋಗೋಕೆ ನಮ್ಮ ರೆಡಿ ಆಗೋಳೆ. ನೆಕ್ಸ್ಟ್ ಲೆವೆಲ್ ಎನರ್ಜಿ, ಸಿಕ್ಕಾಪಟ್ಟೆ ಎನರ್ಜಿ ಆಗ್ತಾಯಿದ್ದಾಳೆ. ಯಾರಿಗೋಸ್ಕರ ಅಂದರೆ ಇವಳ ಫ್ರೆಂಡ್ ಅಕ್ಕನ ಮದುವೆ. ಸೊ ಫ್ರೆಂಡ್ ಕಡೆಯಿಂದ ಹೋಗ್ತಾ ಇರೋದು ಇವಳು ಫುಲ್ಲು. ಅದೇ ಡ್ಯಾನ್ಸ್ ಹೇಳಿದ್ವಲ್ಲ,
ಏನು ಮಾಡಿಲ್ಲ,
ಡ್ಯಾನ್ಸ್ ಪ್ರಾಕ್ಟೀಸ್ ಆ ಮದುವೆಗೆ ಮಾಡ್ತಾರೆ. ಸಂಗೀತ ಎಲ್ಲ ಮುಗ್ದಿದೆ. ಇವತ್ತೇನೋ ಡ್ಯಾನ್ಸ್ ಉಂಟಾ?
ಏನಿಲ್ಲ ಇನ್ನು.
ನೋಡ್ಬೋದಾ ನಾವು?
No no no, ಏನು
No dance, nothing. Saga ಸ್ಟೋರೀಸ್ಗೆ ಎಂಟರ್ಟೈನ್ಮೆಂಟೇ ಕೊಡ್ತಾ ಇಲ್ಲ ಇವಳು. ಡ್ಯಾನ್ಸ್ ಮಾಡಿ ನಮ್ಮ ವ್ಲಾಗ್ ಒಂದ್ಸತಿ. ಅದು ಯಾವುದೋ ಮೋನಿಕಾ ಮೋನಿಕಾ ಬಿಟ್ರೆ ನೀನು ಮಾಡ. ಗಗನ ಅಂತೂ ಕಳೆದೋಗೋಳೆ, ರೆಡಿ ಆಯ್ತಾವಳೆ ಆಯ್ತಾವಳೆ ಆಯ್ತಾವಳೆ.
ಹೋಗೋಣ.
ಮುಗಿತಾವ? ಹೊರಡ್ಬೋದಾ?
ಎಸ್,
ಟೈಮ್ ಎಷ್ಟು ಗೊತ್ತಾ ಗೈಸ್? ನೋಡಿ ನೀವೇ ಎಷ್ಟಾಗೈತೆ, 8:15. ನಾವು ಎರಡು ಕಡೆ ಹೋಗಬೇಕು, ಎರಡು ಕಡೆ ಹೋಯ್ತೀವ ನಿಜ ಒಂದು ಗೊತ್ತಿಲ್ಲ. Let see ಏನೇನಾಗುತ್ತೆ ಅಂತ ಈ ಬ್ಲಾಗಲ್ಲೆಲ್ಲ ತೋರಿಸ್ತೀವಿ.
ಈ ವ್ಲಾಗಲ್ಲಿ ನಾನು ಇರ್ತೀನಿ.
ಎಸ್, welcome back ಮಾಡ್ಬಿಡು
Welcome back to Saga Stories from Coimbatore.
from Coimbatore.
ಅಕ್ಕ ಬನ್ನಿ ಅಕ್ಕ, ಗಂಡು ಹೆಣ್ಣು ಹೊಂಟೋಯ್ತಾರೆ ಮನೆಗೆ, ನೀವು ಹಿಂಗೆ ಮಾಡ್ತಾಯಿದ್ರೆ
ನಡ್ರಿ ಅಣ್ಣ,
ಎಷ್ಟೊತ್ತಕ್ಕ ಮಾಡೋದು ನೀವು?
ಸ್ಲಿಪ್ಪರ್ ಹಾಕೋತಿಲ್ವಾ ನಾನಿಲ್ಲಿ?
ನಾವ್ ರೆಡಿ ಅಣ್ಣ.
ಸ್ಲಿಪ್ಪರ್ ಹಾಕತ್ತವ್ರೆ.
ಲೂಸ್ ಆಗ್ತೈತಲ್ಲ
ಒಂದೊಂದು ಅಲ್ಲ ಕಣಣ್ಣ, ಹೆಂಗಸ್ರು ಕಟ್ಕೊಬಿಟ್ರು. ಇವಾಗ ನಾವು ಯಾರ ಮದುವೆಗೆ ಹೋಯ್ತಿರೋದು?
ಯಾರು ನನ್ನ ಫ್ರೆಂಡ್ ಅಕ್ಕನ ಮದ್ವೆ.
ಚಂದ ಹಾಕೊಂಡ್ ಮದುವೆಗೆ ಸುಮ್ಮನೆ ಊಟ ಕೊಡ್ತಾರೆ ಅಂತ ಹೋಯ್ತಿದ್ದೀವಿ.
ಏ ಇಲ್ಲ ಇಲ್ಲ.
ಗೈಸ್, ಇವಳ ಫ್ರೆಂಡ್ ಅಕ್ಕನ ಮದ್ವೆ, ನಮಗೆ ಹುಡುಗ ರಿಲೇಟಿವ್, ಸ್ವಲ್ಪ ಫಾರ್ ರಿಲೇಟಿವ್, ತುಂಬಾ ಹತ್ರದ ರಿಲೇಟಿವ್.
ಹುಡುಗ ರಿಲೇಟಿವ್. ಎಸ್, ಹುಡುಗ ಹೆಂಗೆ ಅಂದರೆ ನಮ್ಮ ಚಿಕ್ಕಮ್ಮನ ಮಗಳ ಗಂಡನ ಮೊಮ್ಮಗಳ ಸೊಸೆಯ ಅಂತೆಲ್ಲ ಅನ್ಕೊಳ್ಳಿ. ನಮ್ಮ ಮಮ್ಮಿಯ ತಂಗಿ ಕಡೆಯಿಂದ ಅವ್ರು ನಮಗೆ ಸಂಬಂಧ ಆಗಬೇಕು. ಸೊ ನಮ್ಮ ಚಿಕ್ಕಮ್ಮನ ಕಡೆಯಿಂದ ಸಂಬಂಧ ಹುಡುಗ ನಮಗೆ.
ಅಪ್ಪ ಅಮ್ಮ ಬರ್ಬೇಕಿತ್ತು.
ಅಪ್ಪ ಅಮ್ಮ ಬರಬೇಕಿತ್ತು ಕಾರಣ ಅಂತ ಊರಲ್ಲಿ ತುಂಬ ಮಳೆ, ಹೊಸದಾಗಿ ಅಗ್ರಿಕಲ್ಚರ್ ಎಲ್ಲ ಶುರು ಮಾಡ್ತಾರೆ, ಅಂದರೆ ಹೊಸ ಬೆಳೆ ಶುರು ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ತುಂಬ ಬ್ಯುಸಿ ಇದ್ದಾರೆ ಅವರು. ದನ ಕರುಗಳೆಲ್ಲ ಇದೆ, ಎಲ್ಲ ಬಿಟ್ಟು ಬರೋಕ್ಕಾಗಲ್ಲ ಅವರು. ಅದಕ್ಕೆ ನಾವೇ ಹೋಗ್ತಾ ಇದೀವಿ. ಲೇಟ್ ಆಯ್ತಾ ಮಗಳೇ? ಇಷ್ಟೊತ್ತು ಲೇಟ್ ಆಗಿದ್ದಿಲ್ಲ, ಈಗ ಲೇಟು. ಚಲೋ ಚಲೋ ಚಲೋ. ಹಾಂ ಯಪ್ಪ ಅಂದರು.
ಆ್ಯಂಡ್ ಗೈಸ್, ಪಾರ್ಕಿಂಗ್ ಸಿಗಲ್ಲ ಅಂತ ಅನ್ಕೊಂಡೇ ಬಂದ್ವಿ, ಹಂಗೆ ಸಿಕ್ಲಿಲ್ಲ ಪಾರ್ಕಿಂಗ್. ಎಲ್ಲೋ ಒಂದ್ ಕಡೆ ಪಾರ್ಕ್ ಮಾಡಿ ಬಂದ್ವಿ.
ಎಸ್, ಎಲ್ಲೋ ಒಂದು ಕಡೆ ಪಾರ್ಕ್ ಮಾಡಿ, ದೂರದಲ್ಲಿ ಪಾರ್ಕ್ ಮಾಡಿ ಬಂದ್ವಿ. ಎಂಟ್ರಿ ಆಗಿದ್ವಿ.
ಆ್ಯಂಡ್ ಎಂಟ್ರಿ ಆಗಿದ್ವಿ. ಎಂಟ್ರಿ ನೋಡಿ, ಎಂಟ್ರಿನೇ ಸಖತ್ತಾಗೈತೆ.
ಹಿಂದೆ ಎಲ್ಲ ನೋಡ್ತಾ ಇರ್ಬೋದು ಹೆಂಗೆ ಕಾಣಿಸ್ತದೆ ಅಂತ ನೋಡಿ. It's a big wedding. ನಾವು ಬಂದಿದ್ದೀವಿ.
ಎಸ್, ಆಚೆ ಎಲ್ಲ ಫುಲ್ ಬೌನ್ಸರ್ಸು.
ಆ್ಯಂಡ್ ಇದು Sara Mahesh, ಸಾರಾ ಚೌಟ್ರಿ ನಡೀತಾರೆ.
CM ಬರ್ತಾರಂತೆ ಮಾ.
ನೋಡೋಣ ಬನ್ನಿ ಹೆಂಗಿದೆ ಮದುವೆ. ಆಮೇಲೆ ಇದು ಗೈಸ್, ನಮ್ಮ ಮಮ್ಮಿ ಕಡೆ ಸಂಬಂಧಿಕರೆಲ್ಲ ಬಂದಿರ್ತಾರೆ, ನಮ್ಮ ಮಮ್ಮಿ ಕಡೆ ರಿಲೇಟಿವ್ಸ್ ಬಂದಿರ್ತಾರೆ.
ಹಾಂ, ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ. ಸೊ ಅದಕ್ಕೆ ನಾವು ಬಂದ್ವಿ, ಇಲ್ಲಾಂದ್ರೆ ಬರ್ತಾ ಇರಲಿಲ್ಲ.
ಸೊ ಯಾರು ಬಂದಿದ್ದಾರೆ, ಸೊ ನೋಡೋಣ ಬನ್ನಿ ಹೆಂಗಿದೆ ಅಂತ. ಸಾರಾ ಚೌಟ್ರಿ ಈ ಥರ ಕಂಗೊಳಿಸ್ತಾ ಇದೆ ಇವತ್ತು ಸ್ಯಾಟರ್ಡೇ ಈವ್ನಿಂಗ್. ನೀವಿನ್ನ ಸಂಡೇ ನೋಡ್ತಾ ಇರ್ತೀರಾ.
ಮಾ, ಏನ್ ಗೊತ್ತಾ, ಚಂದುಗೊಂದು ಆಸೆ ಇತ್ತಪ್ಪ, ನಂದು ನಯನಕ್ಕನ್ ಮದ್ವೆ ಯಾವ್ದಾದ್ರು ಇಲ್ಲ ಆಗ್ಬೇಕು ಅಂತ.
ಆಯ್ತಲ್ಲ CGM ಅಲ್ಲಿ
ಆದ್ರೆ ಊರಲ್ಲಾಯ್ತು, ಎರಡೂ ಆಗ್ಲಿಲ್ಲ. ಅವಳದೇ ನೋಡ್ಬೇಕು ನೆಕ್ಸ್ಟ್.
ಚಂದದೇ ಮೈಸೂರಲ್ಲಿ ಆದರೆ ಆಗ್ಬೋದು, ಬಟ್ ಮೈಸೂರಲ್ಲಾದರೆ ಜಗ್ಗಿ ಫುಲ್ ವಾರ್ ಮಾಡ್ತಾರೆ. ಗೈಸ್ ನೋಡಿ, ನಮ್ಮ ಇಡೀ ಫ್ಯಾಮಿಲಿ ಅಂತ ಕಾಯ್ ಮಾಡ್ಬಿಡು, ಇಲ್ಲ ಹೊಂಟೋಗ್ಬಿಡ್ತಾರೆ ಈಗ.
ಹಾಯ್.
ಬಾಯ್. ನಮ್ಮ ದೊಡ್ಡಮ್ಮ ಎಲ್ಲ ಬಂದವರು, ಎಲ್ಲ ಎಸ್ಕೇಪ್ ಆಗಿದ್ದವ್ರೆ. ಪಾಪ ಎಷ್ಟು ಕೋಟೆಯಿಂದ ಬಂದವರು, ಎಷ್ಟು ಕೋಟೆಗೆ ವಾಪಸ್ ಹೋಗ್ಬೇಕು ಅಂತ. ಮಾಮ ಆಲ್ರೆಡಿ ಎಸ್ಕೇಪ್. ಊಟ ಚೆನ್ನಾಗಿತ್ತಾ?
ಊಟ ಸೂಪರ್ ಆಗಿತ್ತು.
ನಮ್ಮ ಮಾವ ನಾಮ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನೀವು ನಮ್ಮ ಮಾವ ಇವರು ಅಂತ. ಚೆನ್ನಾಗಿ ಹಾಕ ಬಂದ್ರು ನೋಡಿ. ಇವ್ರು ನಮ್ಮ ಮಂಜಣ್ಣ ಅಂತ.
ವಿಡಿಯೋದಲ್ಲಿ ಬರ್ಬೇಕಂತ
ಅಕ್ಕ ಬಾಯ್. ಆ ಇಲ್ಲ ಆಗ್ಲೇ ಬಾಯ್.
ನಿನ್ನ ಇಂಟ್ರೊಡ್ಯೂಸ್ ಮಾಡ್ಕೊ ನೀನ್ ಯಾರು.
ಯಾರು ಅಂತ ಹೇಳಿ ನೀನು ಇಂಟ್ರೊಡ್ಯೂಸ್ ಮಾಡ್ಸೆ.
ಇವ್ ನನ್ನ ಫ್ರೆಂಡ್ ಶ್ರೀವತ್ಸ ಅಂತ. ಬಟ್ ನಾವು ಫ್ರೆಂಡ್ಗಿಂತ ಇವ್ ನನ್ನ ಅಣ್ಣನ್ ತರ.
ಅಣ್ಣನ್ ಥರ.
ನಾನು ಪ್ರತಿ ವರ್ಷ ರಾಖಿ ಕಟ್ತೀನಿ.
ಪ್ರತಿ ವರ್ಷ ರಾಖಿ ಎಲ್ಲ ಕಟ್ಟಿದ್ದಾಳೆ, ಗಿಫ್ಟ್ ಎಲ್ಲ ಕೊಟ್ಟಿದ್ದಾನೆ. ಸೋದರ ಸ್ಥಾನ. ಮಾತಾಡ ಏನಾದ್ರು, ನಾಚ್ಕೋತವನೆ.
ಇವನು ಆಫ್ ಸ್ಕ್ರೀನ್ ತುಂಬಾ ಚೆನ್ನಾಗಿ ಮಾತಾಡ್ತಾನೆ, ಆನ್ ಸ್ಕ್ರೀನ್ ಸ್ವಲ್ಪ
ಮಾತಾಡಲ್ಲ. ಓಡ್ ಬರ್ತೀರಾ? ಆಯ್ತು ಮಾತಾಡಿ.
ಏನು ಇಲ್ಲ ಮಾತಾಡಕ್ಕೆ.
ಎಲ್ಲ ನಾಚ್ಕೋತಾರಮ್ಮ. ಹುಷಾರ ಹೋಗಿಮ್ಮ, ಬಾಯ್. ಮಂಜಣ್ಣ ಬಾಯ್. ಪಲ್ಯಕ್ಕ ಶ್ರೀರಂಗಪಟ್ಟಣಕ್ಕೆ ಹೋಗಿ ಇಷ್ಟು ಬೇಗ ಹೋಯ್ತಿದ್ದೀರಾ? ನಮ್ಮ ಮನೆಗೆ ಬನ್ನಿ, ಯಾಕೆ ಹೋಯ್ತೀರಾ?
ಓ ಮೆಸೇಜ್ ಹಾಕಿದ್ಲು, ಪಲ್ಯಕ್ಕೆ ಮನೆಗೆ ಹೋಗ್ತಿದ್ದೀನಿ ಅಂತ.
ಆಂಟಿ ನಾನು ಬಿಟ್ಬಿಟ್ಟು ಹೋಯ್ತಿದ್ರಲ್ಲ ಆಂಟಿ ಅಂತಿದ್ಲು ಅವಾಗ.
ಇವ್ರಿಲ್ಲಿ ಅವ್ರ ಹೆಂಗ್ ಸೀರೆ ಹಾಕಿದ್ದಾರೆ, ಇವ್ರು ಹೆಂಗ್ ಒಡವೆ ಹಾಕಿದ್ದಾರೆ ಅಂತ ಡಿಸ್ಕಸ್ ಮಾಡ್ತವ್ರೆ. <laughs> ಮಾಮೂಲಿ ಇರೋದು ಡಿಸ್ಕಷನ್. ಚಂದು ನಿನ್ ಡ್ರೆಸ್ ಯಾರೋ ಬೇರೆಯವ್ರು ಹಾಕೋ ಬಂದವ್ರೆ. ಲೆಹಂಗಾ ಲೆಹಂಗಾ ಸೇಮ್. ಫುಲ್ ಗಾಬರಿ ಆಯ್ತು ನನ್ನ ಡ್ರೆಸ್. ಓ ಮೈ ಗಾಡ್. ಫುಲ್ ಇವರು ಜನರಲ್ ಟಾಪಿಕ್. ಆ್ಯಂಡ್ ಇವತ್ತಿನ ಕಾರ್ಯಕ್ರಮದ ಮುಖ್ಯವಾದ ಹಂತ ಊಟ. ಊಟ ಅಂತೂ ಸಖತ್ತಾಗಿದೆ ಅಂತ ನಮ್ಮ ಮಾವ ಹೇಳೋಗಿದ್ದಾರೆ.
ಅದೇ ನಾವು ಸಖತ್ತಾಗಿ ಎಂಜಾಯ್ ಮಾಡ್ತಾ ಇಲ್ಲ.
ನಾವು ಸ್ವಲ್ಪ ಡಯಟಲ್ಲಿದ್ದೀವಿ, ಸೊ ಅದಕ್ಕೆ ನೋಡಿ ಕ್ರೌಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದ್ದಾರೆ ಗೈಸ್. ಯಾ,
ನಾವು ಡಯಟಲ್ಲಿ ಇದ್ದಾಗಿಂತ ಮದ್ವೆ ಆಯ್ತಲ್ಲ ಅಂತ ಸ್ವಲ್ಪ ಬೇಜಾರೈತೈತೆ, ಅಂದ್ರೂ ಪರವಾಗಿಲ್ಲ.
ಇವಾಗ ಕುರ್ಚಿ ಸಿಗುತ್ತಾ ಇಲ್ವಾ ಅನ್ನೋದೇ ನಮ್ಮ ದೊಡ್ಡ ಕ್ವಶನ್. ನೋಡುವ ಏನಾಗುತ್ತೆ ಅಂತ.
ಏನು ಸಿಗ್ಲಿಲ್ಲ ಇಲ್ಲ ಫ್ರೂಟ್ ಸಲಾಡ್ ಕೊಡ್ತಾವ್ರೆ, ತಿನ್ಕೊಂಡು ಹೊರಟೋಗೋಣ.
ಗಗನ ಅವರ ಕಡೆಯಿಂದ ಒಂದು ಚಿಕ್ಕ ಕ್ಯಾಟ್ ವಾಕ್ ಫ್ಯಾಷನ್ ಶೋ ನಡೀತಾ ಇದೆ.
ಅವಾಗಿಂದ ಇದು ನೋಡ್ದೆ, ಅಲ್ಲಿ ಡೋರ್ ತೆಗೆದ್ರು,
ಅಲ್ಲಿ ಡೋರ್ ಹತ್ರ ಒಂದು ಅಷ್ಟು ಲಕ್ಷ ಜನ ನಿಂತಿದ್ರು, ಅಲ್ಲಿ ಕಾಯ್ಕೊಂಡು ನಿಂತಿದ್ದೀವಿ. ನಮ್ಗೆ ಗೊತ್ತೇ ಇಲ್ಲ ಬಫೆ ಇದೆ ಅಂತ.
ಅದಾಗ್ಲೇ ಫಿಲ್ ಆಗ್ಬಿಟ್ಟಿದೆ ಅನ್ಸುತ್ತೆ.
So we are going for the buffet. ನಾವು ಅಲ್ಲೋಗಿ ಅಲ್ಲಿ ಕಾಯ್ಕೊಂಡು ಬಳ್ಸೋಕ್ಕೆ ಒಂದು ಅಷ್ಟೊತ್ತು ಮಾಡ್ತಾರೆ. ಸೊ ಅದಕ್ಕೆ ನಾವು ಎಲ್ಲ ನಿಮ್ಮ ಡ್ರೆಸ್ ನಡ್ರಿ. ಈಗ ಬಫೆಲಿ ನಮ್ಗೆ ಬೇಕಾದ್ರೆ ಸೆಲೆಕ್ಟೆಡ್ ಐಟಮ್ಸ್ ತಿನ್ಬೋದು ಆರಾಮಾಗಿ. ಅಲ್ಲಿ ಎಲ್ಲನೂ ಬಡ್ಸಕ್ಕೆ ಬರ್ತಾರೆ, ನಾವು ಅದು ಬೇಡ ಇದು ಬೇಡ ಅಂತ ಹೇಳೋದೇ ಬೇಡ. ಸೊ ನಮ್ಗೆ ಏನು ಬೇಕು ಅದನ್ನು ಹಾಕ್ಕೊಂಡು ತಿನ್ಕೊಂಡು ಹೋಗ್ಬೋದು. ಇಲ್ಲೂ ಕ್ರೌಡ್ ಇದ್ದಾರೆ. ಇದರಲ್ಲಿ ಎಂತ ಪಾನ್ಕ ಉಂಟಾ?
ಪಾನ್ಕ ಇಲ್ಲ ಅದರಲ್ಲಿ,
ಪಾನ್ಕ ಇಲ್ವಾ? ಎಂತ ಶೋಪೀಸಾ?
ಇದು ಓಪನ್ ಮಾಡೋಕೆ ಆಗೋದಿಲ್ಲ.
ಒಂದು ಎತ್ಕೊಂಡ್ ಹೋಗೋಣ, ಮನೆಗೆ ಎತ್ಕೊಂಡು ಹೋಗೋಣ.
ಎಲ್ಲಿ ಇಟ್ಕೋತೀಯಾ? ತಲೆ ಮಾಡ್ಕೋತೀಯಾ?
ಸೂಪಿಂದ ಶುರು ಆಗ್ತಾ ಇದೆ. ಅಯ್ಯೋ, ಇಲ್ಲಿಂದ ಶುರು ಮಾಡಿ ನಾವು ಇಲ್ಲಿಗೆ ಎಂಡ್ ಮಾಡ್ಬೇಕು ಗೈಸ್. ಇಷ್ಟು ದೂರ ಇದೆ ಇವತ್ತು ನಾವು ಟ್ರಾವೆಲ್ ಮಾಡಬೇಕಾಗಿರೋದು. ನೋಡೋಣ ಏನೇನು ಹಾಕೋತೀವಿ ಅಂತ. ಗೈಸ್, 1 ಲಕ್ಷ ಥರ ಸ್ವೀಟ್ ಇದೆ, but we are not choosing sweet. Jalebi, rasgulla ಎಲ್ಲ ಇದೆ, ನಾವು ಹಾಕೋತಾ ಇಲ್ಲ. We are on diet. ನಾವು ಸೂಪ್ ಮಾತ್ರ ತೊಗೊಂಡಿದ್ದೀವಿ. ಸರ್ ಊಟ ಮಾಡಿದ್ರಾ? ಹೇ ಹೇ ಹೇ. ಏನಮ್ಮ ಇದು ಖಾಲಿ ಆಗೈತೆ ನಾವು ಬರ್ತಾ ಇದ್ದಂಗೆ? ರೋಟಿ ಇಲ್ಲ. ನಾವು ಫಸ್ಟಿಗೆ ರೋಟಿ, ಒಂದು ಇಡ್ಲಿ, ಗೋಬಿ ಮಂಚೂರಿ ಅಲ್ಲ, ನಮ್ಮ ಕಾರ್ನ್ ಮಂಚೂರಿ.
ಕಾರ್ನ್ ಮಂಚೂರಿಯನ್.
ಯಪ್ಪ, ರೋಟಿ ಕರಿ ಹಾಕೊಂಡಿದ್ವಿ. ಶಿವಸ ಹೆಂಗಿದೆ ಸೂಪು? ಊಟ ಎಲ್ಲ ಆಯ್ತು ಗೈಸ್. ಲೇ ಏನೇ ಕರ್ಕೊಂಬಿಟ್ಟು ಫ್ರೆಂಡ್ ಮತ್ತೆ ಹಿಂಗೆ ಬಿಟ್ಟೋದ್ರೆ ನೀನು?
ಓ ಯಾಕೆ?
ಏನಿಲ್ಲ, ಸುಮ್ಮನೆ ರೇಗ್ತಿದ್ರು. ನಾನು ಅಣ್ಣ ಒಂಚೂರು ಬಿಡ್ಸಿ, ಅವರ ಅಣ್ಣ ಒಬ್ರಿದ್ದಾರೆ, ಬಿಡ್ಸಿದ್ರೆ ಏನ್ ನಿಂಗಿಲ್ಲ ಅಂತೀನಮ್ಮ ಬಾರವ ಅಂತ ಕರ್ಕೊಂಡು.
ಓ Full VIP pass.
ಸರಿ ಬಾ ಮೇಲ್ಗಡೆ ಹೋಗ್ತೀನಿ.
ನಮ್ದು ಊಟ ಎಲ್ಲ ಆಯ್ತು ಗೈಸ್. ಮಸಾಲೆ ದೋಸೆ ಹೆಂಗಿತ್ತು?
ಮಸಾಲೆ ದೋಸೆ ಇಷ್ಟ ಗೈಸ್, ಹಾಕ್ಸ್ಕೊಳ್ಳೋಣ ಅನ್ಕೊಂಡೆ. ಅವ್ನು 1 ಲೀಟ್ರ್ ಎಣ್ಣೆ ಹಾಕಿದ್ರು. ಅಣ್ಣ ಬೇಡ ಅಣ್ಣ.
ಬೇಡ ಅಣ್ಣ ಅಂದ್ಬಿಟ್ಟು
ನಾನು
ಇವರು ಸ್ವಲ್ಪ ಡಯಟ್ ಕಾನ್ಶಿಯಸ್ ತರ ಆಡ್ತಾ ಇದಾರೆ ಗೈಸ್.
ಇವಾಗ
ಡಯಟ್ ಕಾನ್ಶಿಯಸ್ ಇಲ್ಲ, ಡಯಟ್ ಒಂದ್ ಸ್ವೀಟು ತಿನ್ಲಿಲ್ಲ ನಾವು.
ಒಂದು ಸ್ವೀಟು ತಿಂದಿಲ್ಲ, ನೋಡ್ಲೂ ಇಲ್ಲ. ಹಾಂ, ಅವನು ಇಬ್ರುವೆ ಯಾರೊಂದು ಸೇಮ್ ಬೋಟ್. ನಡಿ ನಡಿ ನಡಿ.
ಗೈಸ್, ನಾವು ಅಲ್ಲಿ ಆ ಮದ್ವೆ ಮುಗಿಸಿ ಹರಸಾಹಸ ಮಾಡಿ ಸ್ವಲ್ಪ ಊಟ ಮಾಡಿ ರಿಸೆಪ್ಷನ್ಗೂ ಹೋಗಿ ಶಾರ್ಟ್ಕಟ್ ಅಲ್ಲಿ ಮುಗಿಸಿ ಹೋಗ್ತಾ ಇದೀವಿ. ಈಗ ಇನ್ನೊಂದು ಫಂಕ್ಷನ್ ಅಟೆಂಡ್ ಮಾಡೋಣ ಅಂತ, ಬೆಳಿಗ್ಗೆ ಹೋಗಕ್ ಕಷ್ಟ ಆಗುತ್ತೆ ಅಂತ.
ಬೆಳಗ್ಗೆ ಬೇರೆ ಕೆಲಸ ಇದೆ, ಸೊ ಇವತ್ತೇ ಮುಗಿಸ್ಬಿಡೋಣ ಅಂತ.
ಆಮೇಲೆ
ಎರಡು ಮದುವೆ ಇರೋದು ಗೈಸ್ ಇವತ್ತು,
ಎರಡ್ ಮದ್ವೆ, ಇವತ್ತು ನಾಳೆ, ಇವತ್ತು ನಾಳೆ. ಒಂದು ಅಮ್ಮನ್ ರಿಲೇಟಿವ್, ಒಂದು ಅಪ್ಪನ್ ರಿಲೇಟಿವ್.
ಅಮ್ಮನ ಕಡೆ.
ಸೊ ಅಮ್ಮನ್ ರಿಲೇಟಿವ್ ಹೋದ್ವಿ, ಈಗ ಅಪ್ಪನ್ ರಿಲೇಟಿವ್ ಹೋಗ್ತಾ ಇದೀವಿ.
ಎರಡು ಅಟೆಂಡ್ ಮಾಡ್ತೀವಿ.
ಸ್ವಲ್ಪ ಲೇಟ್ ಆಗೋಯ್ತು ಅಂದ್ರೂ ಅಟೆಂಡ್ ಮಾಡೋಣ ಅಂತಾನೆ ಹೋಗ್ತಾ ಇದೀವಿ.
ಇನ್ನೂ ರಿಸೆಪ್ಷನ್ ಮುಗ್ದಿಲ್ಲ, 11 ಗಂಟೆ ತನಕ ಇರುತ್ತೆ ರಿಸೆಪ್ಷನ್.
ಹಾ, ರಿಸೆಪ್ಷನ್ ನಾವ್ ಇಲ್ಲಿಗೆ ಹೋಗಿದ್ದೆ 8:30, ಇನ್ನು ಬೇಗ ಎಲ್ಲಿ ಹೋಗೋಣ? ಸೊ ಬನ್ನಿ ಹೋಗೋಣ.
ಸಾಗಾನ್ ಅಡ್ವೆಂಚರ್ ಎರಡನೇ ರಿಸೆಪ್ಷನ್ ಬಂದಿದ್ದೀವಿ ನೋಡಿ ಗೈಸ್ ನಾವು ಮುಗಿಸ್ಕೊಂಡು. ಯಪ್ಪ ಕ್ರೇಜಿ ಕ್ರೇಜಿ. ಎಲ್ಲ ಹೋಯ್ತಾರೆ ಊಟ ಮಾಡ್ಕೊಂಡು, ನಾವು ಇವಾಗ ಹೋಯ್ತೀವಿ, ಇವ್ರು ಯಾವಾಗ ಇವಾಗ ಬರ್ತಾವಲ್ಲ ಅಂತ ಇವ್ರು ಬೈಕತ್ತಾ ಇರ್ತಾರೆ. ಆಲ್ಮೋಸ್ಟ್ 10:30 ಆದರೂ ಇನ್ನೂ ರಿಸೆಪ್ಷನ್ ನಡೀತಾನೆ ಇದೆ ನೋಡಿ. ಇಷ್ಟು ಚೆನ್ನಾಗಿದ್ದಾರೆ ಇನ್ನು ಚೌಟ್ರಲ್ಲಿ. ಇವರು ಅವ್ರ ಅಣ್ಣನ ಮಗನ ಜೊತೆ ಆಟ ಆಡ್ತಾಳೆ. ಇದು ಅಷ್ಟೇ, ಎರಡು ಕಡೆಯಿಂದ ಸಹ ಮದುವೆ ನಡೀತಾ ಇದೆ. ಹುಡುಗ ಬಂದ್ಬಿಟ್ಟು ಗಗನ ಅವರ ಅಣ್ಣನ ಕಡೆ ಸಂಬಂಧ, ಆ್ಯಂಡ್ ಹುಡುಗಿ ಬಂದ್ಬಿಟ್ಟು ನಮ್ಮ ಅಪ್ಪನ ಕಡೆ ಸಂಬಂಧ ಬಂದಿರೋದು. ಸೊ ಎರಡು ಮದುವೆ ನಾವು ಅಟೆಂಡ್ ಮಾಡಿ ಮುಗಿಸಿದ್ವಿ. ಹಾಂ ಗೈಸ್, ಅಂತೂ ಇಂತೂ ಕಷ್ಟಪಟ್ಟು ಎರಡು ಮದುವೆ ಮುಗಿಸಿದ್ವಿ. ಯಪ್ಪ
ಈ ಮದ್ವೆನ ಪೀಸ್ಫುಲ್ ಆಗಿ ಮುಗ್ಸಿದೀವಿ, ಜನ ಇಲ್ಲ, ರಶ್ ಇಲ್ಲ.
ಜನ ಇರಲಿಲ್ಲ, ರಶ್ ಇಲ್ಲ, ಲೇಟಾಗಿ ಬಂದಿದೆ. ಆರಾಮಾಗಿ ಫೋಟೋ ತೊಗೊಂಡು ಮಾತಾಡಿಸಿ ಕಂಗ್ರ್ಯಾಚುಲೇಷನ್ಸ್ ಹೇಳಿ ಎಲ್ಲ.
ಮಾತಾಡ್ಸಿ ಹುಡುಗ ಹುಡುಗಿ ಸ್ವಲ್ಪ ನೆನಪಾರ ಇರ್ತೀವಿ.
ಹಾಂ, ಅಲ್ಲಿ ಎಲ್ಲ ತಳ್ತಾ ಇರ್ತಾರೆ ಹೋಗಿ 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 ಅಂತ ಕ್ರೌಡಿದ್ದಾಗ. ಜನ ಎಲ್ಲ ಹೋಯ್ತವ್ರೆ, ಇನ್ನೂ ಇಷ್ಟು ಜನ ಇದ್ದಾರೆ, ನಾವು ಹೋಗಬೇಕು. ಹಲೋ ಎಕ್ಸ್ಕ್ಯೂಸ್ ಮೀ, ಮನೆಯೆಲ್ಲ ಕ್ಲೀನ್ ಮಾಡಿದ್ರೆ ಸರಿ, ಎಲ್ಲ ಮೆಸ್ ಮಾಡಿಟ್ಟಿದ್ದೀರ ನೀನು ನಿನ್ನ ತಂಗಿ.
ಬೋಲೋ
ಚಂದು
ಮಾಡ್ತೀನಿ, 2 minutes, 2 minutes.
Chandu ಬಂದು ಇವಳು ಸೇರಿಕೊಂಡು ಎಲ್ಲ ಎತ್ತು ಕಿತ್ತು ಬಿಸಾಕವ್ರೆ.
ಗೈಸ್, ನಂದು ಫುಲ್ ಅಟೈರ್ ಹಿಂಗಿದೆ, ನೀವು ನೋಡಿರಲ್ಲ.
ನೋಡ್ಕೊಬಿಡಿ.
ಬ್ಲ್ಯಾಕ್ ಸ್ಯಾರಿ ಇದನ್ನ ನಾನು ನಮ್ಮ ಅಣ್ಣನ ಮದ್ವೆಗೆ ಅಂತ ತಗೊಂಡಿದ್ದು. ಇದನ್ನ ಥರ್ಡ್ ಟೈಮ್ ಹಾಕ್ತಾ ಇದ್ದೀನಿ.
ಮೂರನೇ ಸತಿ ಸದ್ಯ ಆ ಸೀರೆಗೆ ದುಡ್ಡು ಕೊಟ್ಟಿರೋದು ವಸೂಲಿ ಆಗ್ತದೆ.
2023ಯಲ್ಲಿ ಒಂದ್ಸತಿ, 2024ಅಲ್ಲಿ ಒಂದ್ಸತಿ, 2025ಅಲ್ಲಿ ಒಂದ್ಸತಿ,
23, 2024 ಇದೇ ಟೈಮ್.
ಮೂರು ಅಕ್ಟೋಬರ್ ನವೆಂಬರ್ ಟೈಮಲ್ಲಿ.
ಹಾಂ, ಇದೇ ಟೈಮ್ಗೆ ಸೇಮ್. ನಾನು ಈ ಪ್ಯಾಂಟ್ನ 2023ಯಲ್ಲಿ ಇದೇ ಸ್ಯಾರಿ ಜೊತೆ ಹಾಕಿದ್ದೆ ಇವಳ ಫ್ರೆಂಡ್ ಮದುವೆಗೆ. ಆ್ಯಂಡ್ ಇವತ್ತು ರಿಪೀಟ್ ಮಾಡಿದ್ದೀನಿ ಗ್ರೇ ಕಲರ್ ಪ್ಯಾಂಟು. ಉಫ್ ಯಪ್ಪ.
ಈಗ ನಾವು ಅನ್ಪ್ಯಾಕ್ ಆಗಿ ಬರ್ತೀವಿ.
ಅಲ್ಲ, ಫಸ್ಟು ರೂಮ್ ತೋರಿಸ್ತೀನಿ ನೋಡಿ ಹೆಂಗೆ ಮಾಡಿಟ್ಟವ್ರು ಇವರು ಅಂತ.
ನೋ.
ಹಿಂಗೆ ತೋರ್ಸಾಯ್ತು ನೀನು ಸೀರೆ ಟ್ರಾನ್ಸ್ಪರೆಂಟ್.
ನಾವೇ ತೋರಿಸಿದ್ದೆ, ನಾನು ಸರಿ ಮಾಡ್ತೀನಿ.
ಹಾಂ, ಸರಿ ಮಾಡ್ತೀಯಾ? ಸರಿ ಮಾಡಕ್ಕೆ ಮುಕ್ಕಾಲು ಗಂಟೆ ಬೇಕು ನಂಗೆ, ಮಲ್ಕೋಬೇಕು, ನಿದ್ದೆ ಬತ್ತೈತೆ.
ನೀನೇ ಮಾಡ್ತೀನಿ, 2 ನಿಮಿಷ. ಚಂದು ಚಂದು ಹಾಕೋಗಿರೋದೆಲ್ಲ.
ಇದೇನು ರೂಮಾ ಇಲ್ಲ ಅದರ ಲಾಡ್ಜ್ ಗಿಡ್ಜ್ ಅನ್ಕೊಂಡಿದ್ದೀರ ನೀವು?
ಚಂದು ಚಂದು.
ಚಂದ ನಾನೇನು ಏನು ಇವಳು ಏನು ಒಂದು ಪೈಸದ ಏನೂ ಹಾಕಿಲ್ಲ ಪಾಪ.
ನಂದು ಅದೊಂದು ಸೀರೆ ಹಾಕೋತೀನಿ ಅನ್ಕೊಂಡೆ, ಅದು ಚೇಂಜ್ ಮಾಡಿದೆ.
ಹಾಂ, ಇವಳು ಸೀರೆ ಫಸ್ಟ್ ಒಂದು ಅದು ಇದು ಸೆಲೆಕ್ಟ್ ಮಾಡಿದ್ಲು, ಪಿಂಕ್ ಕಲರ್ ಇರೋದು. ಆಮೇಲೆ ಇದು ಇದು ಹಾಕೊಂಡಿದ್ದಾಳೆ. ಹುಡುಗಿರೋದು ಒಂದಲ್ಲ ಅಣ್ಣ. ನೋಡಿ, ಕಸ ಥರ ಇತ್ತು, ಎಷ್ಟು ನೀಟಾಗಿ ರೆಡಿ ಮಾಡಿದ್ದೀವಿ ಅಂತ ಹೇಳೋಕ್ಕಾಗಲ್ಲ, ಮಾಡಿದಾಳೆ.
ಗೈಸ್, ಫೈನಲಿ ನಮ್ಮದು ಮೇಕಪ್ ಎಲ್ಲ ತೆಗ್ದು ಫ್ರೆಶ್ ಆಗಿ.
ಮೇಕಪ್ ನಾನೇನು ಹಾಕಿರಲಿಲ್ಲ, ನಮ್ಮದು ಅಲ್ಲ ನಂದು.
<laughs> ನಾನು ಜಾಸ್ತಿ ಮೇಕಪ್ ಹಾಕಿರ್ಲಿಲ್ಲ. ಲಿಪ್ಸ್ಟಿಕ್ ಎಲ್ಲ ಕಾಜಲೆಲ್ಲ ತೆಗ್ದು, ರೂಮು ಹಾಲು ಎಲ್ಲ ಮೆಸ್ ಆಗಿತ್ತು, ಎಲ್ಲನೂ ಕ್ಲೀನ್ ಮಾಡಿದೆ.
ನೋಡಿ, ಇದು ಇವಳ ನಿಜ ರೂಪ.
ವೈಟಿಗಿಲ್ವಾ?
ನನ್ನ ಫೋನ್ ಚೆನ್ನಾಗಿ ಬರುತ್ತೆ ಕ್ಯಾಮ್ರಾ.
ಲಿಪ್ಸ್ಟಿಕ್ ಅಷ್ಟೇ ಗೈಸ್ ನಾನು ಹಾಕೋದು. ಲಿಪ್ಸ್ಟಿಕ್ಕು ಕಾಜಲು ಹಾಕಿದ್ದೆ.
ನಿಮಗೂ ಗೊತ್ತಲ್ಲ, ತಿಂಗ್ಳಿಗೊಂದ್ಸಲ ಹೇಳ್ತಾ ಇರ್ತೀವಿ ಏನಾಗ್ತಾಳೆ ಇವಳು ಅಂತ.
<laughs> ಸೊ
ಸೊ ಚಂದು ಇನ್ನೂ ಬರ್ಬೇಕು ಗೈಸ್, ಅವಳು ಬರ್ತಾಳೆ ಫ್ರೆಂಡ್ಸ್ ಜೊತೆ ಇನ್ನೂ.
ಇನ್ನೂ ಬಂದಿಲ್ಲ. ಆ್ಯಂಡ್ ಆಮೇಲೆ ನಾಳೆ ಮದುವೆಗೂ ಹೋಗ್ತಾಳೆ ಅವಳು.
ಸೊ
ಅವಳಿಗೆಲ್ಲ ಎತ್ತಿಟ್ಟು ನಾನು ಈಗ ಮಲ್ಕೋಬೇಕು. ನಾವು ಅವಳು ಬರೋ ತನಕ ವೆಯ್ಟ್ ಮಾಡಿ ಮಲ್ಕೋತೀವಿ. ಇದಾಗಿತ್ತು ನಮ್ಮ ಇವತ್ತಿನ ವ್ಲಾಗ್.
ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀವಿ. ಅಂಟಿಲ್ then ಇದೇ ರೀತಿ ಪ್ರೀತಿ ತೋರಿಸ್ತಾ ಇರಿ,
ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. Bye, love you all.
Bye.